ಹಿರಿಯರು ಇವರೆಲ್ಲ ಬರಬೇಕು, ರೇಂಜರ್ AC ಇರಬೇಕು, ನಾವು ನಾವೇ ಮಾಡಂಗಿಲ್ಲ.
ಬರ್ತಾ ಇದಾರಂತೆ, ಬರ್ತಾ ಇದಾರಂತೆ.
ಯಾರು
ಸಕಲೇಶ್ಪುರ ನವೀನ್ ಅವ್ರು ಬರ್ತಾ ಇರ್ಬೇಕು ಮೋಸ್ಟ್ಲಿ.
ಬಂದ್ಬಿಡ್ಲಿ ಹಂಗಾರೆ ಇರಿ.
ರಮೇಶ, ಆ ಬಾಕ್ಸ್ ತಗೊಂಡು ಹೊಸದು
ಅದು ಎಲ್ಲ ಅಲ್ಲಿ ಅವತ್ತು ನಾನು ಹೋದಷ್ಟು ಲೋಡ್ ಮಾಡಿದ್ರು.
ನಮ್ಮ
ಇಲ್ಲಿ
ಆನೆಗಳಿಗೆ ಮದ್ದು ಹೊಡೆಯುವುದ್ರಲ್ಲಿ ತುಂಬಾ ಫೇಮಸ್.
ಹೌದು ಹೌದು ಸರ್.
ಸಡನ್ ಆಗಿ ಅವರು ಯಾಕೆ ಏನಾಯ್ತು, ರಿಟೈರ್ಮೆಂಟ್ ಆಗಿತ್ತಲ್ಲ, ಹೇಗೆ ಅವರು ಆ ರೀತಿ ಆಯ್ತು? ಅವತ್ತು ಹೇಗೆ ಬೆಳಗ್ಗೆ ಎಲ್ಲ ಹೊರಟರು ಮನೆಯಿಂದ, ಏನಾಯ್ತು? ನೀವು ನೋಡ್ತೀರ ಅವರೊಟ್ಟಿಗೆ ಇದ್ದಂಥವ್ರು, ನಿಮ್ಗೆಲ್ಲಾನು ಗೊತ್ತು, ನೀವು ಅವ್ರ ಮಗ, ಹೀಗೆ ನಿಮ್ಗೆ ಗೊತ್ತು. ಅವತ್ತು ಏನಾಗಿತ್ತು ಸರ್? ಯಾಕೆ ರಿಟೈರ್ಮೆಂಟ್ ಆದ್ಮೇಲೆ ಹೋದ್ರು? ಯಾರು ಫೋನ್ ಮಾಡಿದ್ರು?
ಸರ್, ರಿಟೈರ್ಮೆಂಟ್ ಆದಮೇಲೆ ಇದೇ ಫಸ್ಟ್ ಕ್ಯಾಪ್ಚರ್ ಏನಲ್ಲ. ತುಂಬ ಅವರು 2018ರಲ್ಲಿ ರಿಟೈರ್ಡ್ ಆಯಿತು. ರಿಟೈರ್ಡ್ ಆದ್ಮೇಲೆ ಅಂತೂ ಏನು ಎಲ್ಲೆಲ್ಲಿ ಕ್ಯಾಂಪ್ಗಳಾಗುತ್ತೆ, ಕೂರ್ಗು, ರಾಮನಗರ, ಮದ್ದು ಇದು ಸಾರಿ ಚನ್ನಪಟ್ಟಣ ಅವೆಲ್ಲ ಹೋಗಿ ಬರ್ತಾ ಇದ್ರು. ಕೇಳೋರು, ಆರ್ಡರ್ಸ್ ಮಾಡೋರು, ಹೋಗ್ಬೇಕಂತ ಹೆಂಗೆ ಅಂತ ಹೇಳೋರು. ಇಲ್ಲಿ ಲೋಕಲ್ ಅವ್ರು ಇದ್ದರು, ರೇಂಜ್ ಆಫೀಸರು ಅಥವಾ ಫಾರೆಸ್ಟ್ರು ಯಾರು ಹೇಳ್ಬಿಡೋರು, ಹಿಂಗೆ ವಿಷಯ ತಲುಪಿಸೋರು, ಫೋನ್ ಬರೋದು, ಸೀದಾ ಅಲ್ಲಿಗೆ ಹೋಗ್ಬಿಟ್ಟು ಗೌರ್ಮೆಂಟ್ ವೆಹಿಕಲ್ ಇಂದ ಕರ್ಕೊಂಡು ಹೋಗೋರು. ಅವತ್ತು ಭೀಮನ್ ಅಟ್ಯಾಕ್ ದಿನನೂ ಸೇಮ್ ಅದೇ ರೀತಿ ಫೋನ್ ಬಂತು, ಕ್ಯಾಪ್ಚರ್ ಅದು ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ. ಅದೇ ರೀತಿ ಹೊರಟ್ಬಿಟ್ಟು ಹೋದ್ರು. ಮನೇಲಿ ಅಮ್ಮ ದೇವಸ್ಥಾನಕ್ಕೆ ಅಂತ ಬೆಳಗ್ಗೆನೆ ಬೇಗ ಹೋದ್ರು. ಬೇಗ ಹೋದಾಗ ಬಿಟ್ಟು ಬರೋಕ್ಕೆ ಜೀಪ್ ಸ್ಟಾರ್ಟ್ ಮಾಡ್ತಿದ್ರು. ನಾನು ಮಲಗಿದ್ದೆ, ಸ್ವಲ್ಪ ನೈಟು ಲೇಟ್ ಆಗಿತ್ತು ನಾನು ಬಂದಿದ್ದು. ಮಲಗಿದ್ದೆ, ಜೀಪ್ ಸ್ಟಾರ್ಟ್ ಆಗ್ಲಿಲ್ಲ ಅವತ್ತು. ಬೈಕ್ ಸ್ಟಾರ್ಟ್ ಮಾಡಿದ್ರು, ಬೈಕ್ ಸ್ಟಾರ್ಟ್ ಆಗ್ಲಿಲ್ಲ. ಜೀಪ್ನ ಯಾವಾಗ ಲಾಂಗ್ ಶೆಲ್ಫ್ ಹೊಡಿತಿದ್ರು ನಂಗೆ ಎಚ್ಚರ ಆಯ್ತು. ಎಚ್ಚರ ಆದ್ಮೇಲೆ ಲಾಸ್ಟಿಗೆ ನಾನೇ ಸ್ಟಾರ್ಟ್ ಮಾಡ್ಕೊಡೋಣ ಅಂತ ಇದ್ದೆ, ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ್ಮೇಲೆ ಅಮ್ಮನ ಸ್ವಲ್ಪ ಅಲ್ಲಿ ಬಸ್ ನಿಯರ್ 1 ಕಿಲೋಮೀಟ್ರು ಬಸ್ ಬರುತ್ತೆ, ಅಲ್ಲಿಗೆ ಬಿಟ್ಬಿಟ್ಟು ಜೇನ್ಕಲ್ ಬೆಟ್ಟಕ್ಕೆ ಅಮ್ಮ ಹೋದ್ರು. ಅಲ್ಲಿ ಬಿಟ್ಬಿಟ್ಟು ಬಂದು ಇಬ್ಬರು ಮಾಮೂಲಿ ಹಂಗೆ ತಿಂಡಿ ತಿಂದ್ವಿ. ತಿಂಡಿ ತಿಂದು ಏನು ಕೆಲಸ ಅಂದರು, ಏನಿಲ್ಲ, ನಮ್ಮ ಇವನಿಗೆ ಆಪ್ರೇಷನ್ ಆಗಿತ್ತು, ಆಪ್ರೇಷನ್ ಆಗಿದೆ ನೋಡ್ಕೊರ್ಬೇಕು ಬಾ, ಭೀಮನ ಟ್ರೀಟ್ಮೆಂಟ್ ಮಾಡೋಕ್ಕೆ ಬರಲ್ವಾ, ಏನಾಗಿದೆಯಪ್ಪ ಅಂದಾಗ, ಇಲ್ಲ ಕಣ ಸತ್ತೋಗುತ್ತೆ ಅನ್ಸುತ್ತೆ, ಹಿಂಗೆ ಬಿಟ್ರೆ ಲದ್ದಿಲ್ಲೆಲ್ಲ ಕಿವ ಬರ್ತಿದೆ, ಎಲ್ಲೇ ಅದು ಮೋಷನ್ ಮಾಡುತ್ತೆ, ಮೋಷನಲ್ಲಿ ಕಿವ ಬ್ಲಡ್ ಕಿವ ಒಟ್ಟಿಗೆ ಬರ್ತಿದೆ, ಇದೇ ರೀತಿ ಆದ್ರೆ ಹುಳು ಹಾಕಿದ್ರೆ ಅದು ಬದುಕಲ್ಲ, ಸುಮ್ಮನೆ ಅಂತಾನೆ ಸಾಯಿಸ ಹೊಟ್ಟೋರಿಯುತ್ತೆ, ಅದಕ್ಕೆ ಇವತ್ತು ಬರ್ತಿದ್ದಾರೆ ಟ್ರೀಟ್ಮೆಂಟ್ಗೆ, ಹೋಗ್ತೀನಿ ಅಂದ್ರು. ಸರಿ ಜೋಪಾನ ಆನೆ ಮೇಲೆ ಹೋಗಿ, ಸರಿ ಆಯ್ತು ಅಂತ ಹೇಳಿ ಮಾಮೂಲಿ ಹಂಗೆ ನಾವು ಒಟ್ಟಿಗೆ ತಿಂಡಿ ತಿಂದ್ವಿ. ನಾವು ಇಷ್ಟು ನನಗೆ 31 ವರ್ಷ ಆದ್ರೂ ನಾನು ಅವ್ರು ನನಗೆ ಊಟ ಮಾಡಿಸೋರು, ನಾನು ಅವ್ರಿಗೆ ಊಟ ಮಾಡಿಸ್ತಿದ್ದೆ. ನಾವು ಕ್ಲೋಸ್ ಇದ್ವಿ ತುಂಬಾ. ನೈಟ್ ಅವ್ರು ಎಷ್ಟೊತ್ತಿಗೆ, ಅವ್ರದ್ದು ಎಷ್ಟೊತ್ತಿಗೆ ಬಂದ್ರು ನಾವು ಒಂದ್ಸಲ ಎದ್ದು ಬಂದಿದಾರ ಅಂತ ನೋಡೋದು, ಬಾಕ್ಲು ತೆಗೆದು. ಅವ್ರು ಅವ್ರು ಬೇಗ ಬಂದು ಮಲಗಿದ್ರೆ ನಾನ್ ಬಂದಿದ್ದೇನೆ ಅಲ್ವಾ ಅಂತ ಬಂದು ನೋಡ್ತಿದ್ದು, ಅವೆಲ್ಲ ಅಟ್ಯಾಚ್ಮೆಂಟ್ ಇತ್ತು. ಅದು ಹೋಗಿ ಇದ್ಮೇಲೆ ನಾನು ಬಾ ಅಂತ ಅಂದ್ರು. ನನಗೆ ಫಸ್ಟ್ ಅದು ಸೆವೆಂತ್ ಇಂದ.
ಸೆವೆಂತಿಂದ.
ಅವಾಗ ಹೆಂಗಿತ್ತು ಗೊತ್ತಾ ಸರ್, ಆಮೇಲೆ ಬರಲ್ವಾ ಅಂತ ಅಂದ್ರು. ಬರಲ್ಲ ಅಂತ ನಾನು ಬರ್ತೀನಿ, ಹಂಗೆ ಸಕಲೇಶ್ಪುರ ಹೋಗಿ ಬರ್ತೀನಿ, ನೀವು ಜೋಪಾನ ಆನೆ ಮೇಲೆ ಹೋಗಿ ಸೀದಾ ಇಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಮಗ್ಗೆಯಿಂದ ಹೋದ್ರೆ ಬಳ್ಳಾರಿ ಕೊಪ್ಪಲು ಅಂತೆ ಹಳ್ಳಿಯೂರು ಅಂತ ಬರುತ್ತೆ, ಅಲ್ಲಿದೆ ಅನ್ನೋದು ಟ್ರ್ಯಾಕ್ ಆಗಿತ್ತು. ಭೀಮಾ ಇಲ್ಲಿ ಬಂದ್ ನಿಂತಿದೆ, ಅಲ್ಲಿದೆ ಅಂತ ನನ್ನ ಟ್ರ್ಯಾಕ್ ಆಗಿತ್ತು. ಸರಿ, ಅವು ಟ್ರ್ಯಾಕ್ ಆಗಿತ್ತು. ಆನೆನೂ ತರ್ಸಿದ್ರು ಎರಡು. ಆನೆಗೆ ಆನೆನೇ ಫೈಟ್ ಮಾಡ್ಬೇಕು, ಮನುಷ್ಯ ಫೈಟ್ ಮಾಡಕ್ಕಾಗುತ್ತಾ ಸರ್? ಇದು ಅದ್ರ ಹೋಗೋದ್ರೊಳಗಡೆ ಇವರು ಎಲ್ಲ ಇಂಜೆಕ್ಷನ್ ಲೋಡ್ ಮಾಡಿ ಎಲ್ಲ ಹೋಗೋದ್ರೊಳಗಡೆ ಅದನ್ನ ಹಿಂದೆ ಮುಂದೆ ಹಿಂದೆ ಮುಂದೆ ಪಟಾಕಿ ಎಲ್ಲ ಸಿಡ್ಸಿ ಓಡ್ಸಾಡಿ ಅದನ್ನ ಮಲ್ಗೋ ಟೈಮ್ ಸರ್ ಅದು. ಆನೆ ಬೆಳಗ್ಗೆ 9 ಗಂಟೆ 8 ಗಂಟೆ ಒಳಗೆ ಕಾಡಿಗೆ ಬಂದು ಸೇರಿದ್ರೆ ಸತತ 2 ಗಂಟೆವರೆಗೂ ನಿದ್ದೆ ಮಾಡ್ತಾವ ಆನೆ. ನಿದ್ದೆ ಮಾಡೋ ಟೈಮೇ ಅದು. ನೈಟ್ ಬಿಡಿ, ಸಂಜೆ ಆಯ್ತು ಅಂದ್ರೆ ಒಂದ್ಸಲ ನೀರ್ ಕುಡಿದು ಹೊರಟ್ರೆ ಸಂಜೆ ಫುಲ್ ಮೇವು ಹುಡ್ಕೊಂಡು ಮತ್ತೆ ಬಂದು ಬೆಳಗಿನ ಜಾವ ಕಾಡಿಗೆ ಅದೇ ಕಡೆಗೆ ಸೇರೋದು. ಆ ನಿದ್ದೆನ ಡಿಸ್ಟರ್ಬ್ ಮಾಡಿದಾಗ ಆನೆ ಕೋಪ ಬರೋ ಸಹಜ. ಇವರು ಕ್ಯಾಪ್ಚರ್ ಮಾಡೋ ಟೈಮ್ ಇದೆಯಲ್ಲ, ಅದು ನಿದ್ದೆ ಮಾಡೋ ಟೈಮೇ. ಮತ್ತೆ ಅದು ಅಲ್ದಲ್ಲೇ ಸಿಬ್ಬಂದಿ ಏನಿದೆ ಅವರು ಓಡ್ಸಾಡಿದ್ದಾರೆ, ಆ ಕಡೆಯಿಂದ ಈ ಕಡೆಗೆ ಪಟಾಕಿ, ಈ ಕಡೆಯಿಂದ ಆ ಕಡೆಗೆ ಪಟಾಕಿ, ಇದೆಲ್ಲ ದಾಟ್ ಹಿಂಗ್ ರೋಡಿಗೆ ಬಂದಿದ್ಕು ಇವ್ರು ಕ್ಯಾಪ್ಚರ್ ಆಗಿದ್ ಇದಾಯ್ತು, ಶೂಟ್ ಮಾಡಿ ಸರಿ ಆಯ್ತು. ಹಿಂಗ್ ಹೋಗ್ಬೇಕಾದ್ರೆ ಮತ್ತೆ ಆ ಕಡೆಯಿಂದ ಜನ ನೋಡ್ತದು. ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಈ ಕಡೆಯಲ್ಲೂ ಜನ ಆ ಕಡೆಯಲ್ಲೂ ಜನ ಅಂದಾಗ ಆನೆ ಎಲ್ಲಿಗೆ ಹೋಗುತ್ತೆ? ಇಂಜೆಕ್ಷನ್ ಲೋಡ್ ಮಾಡ್ಕೊಂಡು ಈ ಕಡೆ ನಾವು ಶೂಟ್ ಮಾಡ್ತೀವಿ ಅಂದಾಗ ಆ ಕಡೆ ಜನ ಇರಬಾರ್ದು, ಒಂದ್ ಸೈಡ್ ಕ್ಲಿಯರ್ ಇರ್ಬೇಕು, ಆನೆ ಹೊರಟ್ಬಿಡುತ್ತೆ. ನೋಡಿ ನೀವು ಆ ವಿಡಿಯೋ ಬೇಕಾದ್ರೆ ನಿಮಗೆ ಕೊಡ್ತೀನಿ, ಅಬ್ಸರ್ವ್ ಮಾಡಿ. ರೋಡಿಗೆ ಅಡ್ಡ ಬರುತ್ತೆ, ಡಾಟ್ ಮಾಡ್ತಾರೆ, ಡಾಟ್ ಮಾಡಾದ್ಮೇಲೆ ಹೋಗ್ತಿರುತ್ತೆ. ಸಾಮಾನ್ಯ 3 ಹೆಜ್ಜೆ ಇಟ್ಟು ನೆಕ್ಸ್ಟ್ ಜನ ನೋಡಿದ್ಮೇಲೆ ತಿರ್ಗೋದು, ಜನ ನೋಡಿದ್ಮೇಲೆ ತಿರುಗಿ ಆಮೇಲೆ ಇವ್ರನ್ನ ಇನ್ನೂ ಒಂದು ಹಳೆ ವಿಡಿಯೋ ಇದೆ, ಇವ್ರನ್ನೇ ಟಾರ್ಗೆಟ್ ಮಾಡಿ 2 ಸಲ ಅಟ್ಟಿಸ್ಕೊಂಡಿತ್ತು ಭೀಮಾ. ಇದು ಹೆಣ್ಣನ್ನೇ ರೇಡಿಯೋ ಕಾಲರ್ ಹಾಕೋ ಟೈಮಲ್ಲಿ ಹೆಣ್ಣನ್ನೆಲ್ಲ ಮುಂದೆ ಬಿಡ್ಕೊಂಡು ಹಿಂದ್ಗಡೆಯಿಂದ ಹೋಗೋದು, ಹಿಂದ್ಗಡೆಯಿಂದ ಹೋಗೋದು. ಇವ್ರು ಅದ್ರೆಲ್ಲ ತಪ್ಪಿಸಿ ಹೆಣ್ಣನಿಗೆ ರೇಡಿಯೋ ಕಾಲರ್ ಹಾಕ್ಬೇಕಲ್ಲ ಅಂತ ಹೆಣ್ಣನ್ನೇ ಡಾಟ್ ಮಾಡಕ್ ಹೋದಾಗ ಅಟ್ಟಿಸ್ಕೊ ಬಂದಿತ್ತು. ಅದೊಂದು ವಿಡಿಯೋ ಇದೆ, ನಿಮಗೆ ಕೊಡ್ತೀನಿ. ಈ ತರ ಸುಮಾರು ಇನ್ಸಿಡೆಂಟ್ ಆಗಿತ್ತು. ಆಮೇಲೆ 2018 ರಿಟೈರ್ಡ್ ಆದ್ಮೇಲೆ ರಾಮನಗರ ಎಲ್ಲಿ ಕರ್ನಾಟಕದಲ್ಲಿ ಎಲ್ಲೆಲ್ಲ ಆಗುತ್ತೆ ಅಲ್ಲಿ ಹೋಗಿ ಆರ್ಡರ್ ಮಾಡಿದಾಗ ಹೋಗ್ತಾ ಇದ್ರು. ಅದ್ ನಾವೇನ್ ಅನ್ಕೊಂಡ್ವಿ, ಇವತ್ತೇನು ಹೊಸ್ತಲ್ವಲ್ಲ ಇದು ಹೋಗ್ತಿದಾರಲ್ಲ, ಹಂಗೆ ವಾಪಸ್ ಬರ್ತಾರೆ ಅನ್ಕೊಂಡ್ವಿ. ನಮಗೆ ಆಮೇಲೆ ಲಾಸ್ಟಿಗೆ ನಾ ಸಕಲೇಶ್ಪುರದಲ್ಲಿದ್ದೆ, ಫೋನ್ ಮಾಡಿದ್ರು, ಹಿಂಗೆ ಅಪ್ಪಾಜಿಗೆ ಭೀಮಾ ಅಟ್ಯಾಕ್ ಮಾಡಿದೆ. ನನಗೆ ಒಂದ್ ಸೈಡ್ ಅಲ್ಲಿ ಆಗ್ಲೇ ಡೌಟ್, ಸಿಗಲ್ಲ ಆನೆಗೆ ಇವರು ಸಿಕ್ಕಿದ್ದಾರೆ ಅಂದ್ರೆ ಇಲ್ಲ ಅನ್ನೋದೊಂದು ಕನ್ಫರ್ಮ್ ಆಯ್ತಲ್ಲ. ಎಂತೆಂತ ಆನೆಗಳು ಎಂತೆಂತ ಟೈಮಲ್ಲೆಲ್ಲ ಬಚಾವಾಗಿ ಬಂದಿದ್ದಾರೆ. ದೊಡ್ಡ ಹೆಸರು ಮಾಡಿದ್ 95 ಇಂದ ರೌಡಿ ರಂಗ, ರಾಮನಗರ, ಚನ್ನಪಟ್ಟಣ ಆ ಕಡೆ ಎಲ್ಲ ಓಡಾಡ್ತಿದ್ರು. ಅದನ್ನೇ ಹೊಡೆದು ನಡ್ಕೊಂಡು ಹೋಗಿ ಆಮೇಲೆ ಇವ್ರದ್ದು ಇದು ಅಂದ್ರೆ ಆನೆ ಮೇಲೆ ಹೋಗ್ತಿರ್ಲಿಲ್ಲ ಸರ್. ರೌಡಿ ರಂಗ ಅದು 3-4 ಆನೆ ಬಿಟ್ರೆ ಅಲ್ಲಿ ಒಂದು ಟ್ರೂಪಲ್ಲಿ ಅದು 95 ಇಂದ 2016-17 ಅವ್ರು ಬೇರೆ ಗಂಡನನ್ನ ಕಾಡಿಗೆ ಎಂಟ್ರಿ ಕೊಟ್ಟಿಲ್ಲ ಅಂತ ಆ ತರ ರೋಗ್ಸೋದು. ಅದು ರೋಗ್ಸೋ ಕಾರಣ ಇವ್ರ ಜನಗಳು ಪಟಾಕಿ ಮೈ ಮೇಲೆ ಎಸ್ತು. ಮತ್ತೆ RX bike ಅಲ್ಲಿ ಒಬ್ಬ ಹೋಗ್ತಿದ್ದವನೇನೋ ಕಿತಾಪತಿ ಮಾಡಿದ್ನ, RX bike ನ ಆ ಸೌಂಡೇ ಅಂದ್ರೆ ಆಗ್ತಿರ್ಲಿಲ್ಲ ಅಂತ ರೌಡಿ ರಂಗ. ಆಮೇಲೆ ಆರ್ಡರ್ಸ್ ಇದು ಆರ್ಡರ್ ಆಗಿ ಇವ್ರು ಹೋದಾಗ ರೌಡಿ ರಂಗನ ಟ್ರ್ಯಾಕ್ ಮಾಡಿ ಟ್ರ್ಯಾಕ್ ಮಾಡಿ ಲಾಸ್ಟಿಗೆ ಎಷ್ಟೋ ದೂರದಲ್ಲಿ ಕಾಣಿಸ್ತಂತೆ, ಬರೀ ಇವ್ರು ವಾಸನೆಗೆ ಹೋಗೋದಂತೆ ನಡ್ಕೊಂಡು ಹೋಗೋರು. ಕರ್ಚೀಫ್ ಎಲ್ಲ ಬೆವರ್ನ ಹಿಂಗ್ ತೆಗೆದ್ಬಿಟ್ಟು ಹಿಂಗ್ ಹಿಂಡಿದ್ರೆ ಆ ಸ್ಮೆಲ್ಲಿಗೆ ಬಟ್ಟಿಸ್ಕೊಂಬಂತ ಅಟ್ಟಿಸ್ಕೊ ಬಂದು ವಾಪಸ್ ತಿರುಗ್ಬೇಕಾದ್ರೆ ಡಾಟ್ ಮಾಡಿ ಹಿಡಿದಿದ್ದು ರೌಡಿ ರಂಗನ್. ಆಮೇಲೆ ಅಲ್ಲೇ ಬಂಡಿ ಇದು ನಮ್ಮ ಬನ್ನೇರ್ಘಟ್ಟ ಇದ್ರಲ್ಲೇ 3 ತಿಂಗಳು ಟ್ರೈನ್ ಮಾಡಿ ಆಮೇಲೆ ಮತ್ತಿಗೋಡಿಗೆ ತಂದು ಚೆನ್ನಾಗಿತ್ತು. ಅಂಬಾರಿನ್ ಟ್ರೈನ್ ಮಾಡೋದು ಅಂತಲೇ ಮಾತುಕತೆ ಮಾಡಿದ್ರು ಅದನ್ನ. ಅದ್ರಾದ ಮಧ್ಯದಲ್ಲಿ ನೈಟ್ ಬೆಳಗಿನ ಜಾವ ಬಸ್ಸಿಗೆ ಆಕ್ಸಿಡೆಂಟ್ ಆಗಿ ಸತ್ತೋಯ್ತು. ತಿಥಿ ಮತ್ತಿಗೋಡು. ನಾನು ಆಮೇಲೆ ಸಕಲೇಶ್ಪುರದಿಂದ ಫೋನ್ ಮಾಡಿದೆ ಇಲ್ಲಿ ಫಾರೆಸ್ಟ್ಗೆ, ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡಿದೆ. ಅವರೆಲ್ಲ ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಜೀವಕ್ಕೆ ಏನು ತೊಂದರೆ ಇಲ್ಲ. ಬಟ್ ನನಗೆ ಯಾರು ಕರೆಕ್ಟಾಗಿ ಹೇಳ್ತಿರ್ಲಿಲ್ಲ. ನನಗೆ ಡ್ರೈವಿಂಗ್ ಮಾಡೋ ಅಷ್ಟು ಇದಿರ್ಲಿಲ್ಲ. ನಮ್ಮ ಜೊತೆ ನನ್ನ ಕಸಿನ್ ಇದ್ದ, ಅವನೇ ಡ್ರೈವಿಂಗ್ ಮಾಡ್ಕೊಂಡ. ಒಂದ್ಸಲ ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ ಅನ್ನೋದು ಬಿಟ್ರೆ ನಮಗೆ ಏನಿರ್ಲಿಲ್ಲ. ಆಮೇಲೆ ಸೀದಾ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ, ಝೀರೋ ಟ್ರಾಫಿಕ್ ಮಾಡ್ಕೊಂಡು ಅಂತ ಹೇಳಿದ್ರು. ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಅದು ಅಲ್ಲಿ ಏನೂ ಇರ್ಲಿಲ್ಲ, ಅವ್ರ ಮೂಮೆಂಟೇ ಇರಲಿಲ್ಲ. ಮೇಜರ್ ರೇಟು ಇಲ್ಲಿಗೆ ಬಿದ್ದಿತ್ತು, ಕಿವಿ ಹತ್ರ ರಕ್ತ ಇರ್ತಿತ್ತು. ಯಾವ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತು ಅವಾಗ ಗೊತ್ತಾಯ್ತು, ಆನೆ ಪ್ರೆಸ್ ಮಾಡಿದೆ, ಲಂಗ್ಸ್ ಬಗ್ರಿ ಮೂಳೆ ಎಲ್ಲ ಕಟ್ಟಾಗಿ ಚೆನ್ನಾಗಿ ಸಿಕ್ಕಿಲ್ಲ ಅದು. ಅಲ್ಲೂ ತಪ್ಪಿಸಿದ್ದಾರೆ, ಮಟ್ಟಿಸ್ಕೊ ಬಂದು ಇವ್ರು ಜಂಪ್ ಮಾಡಿದ್ದಾರೆ. ಎಲ್ಲರೂ ಹೇಳ್ಬೋದು ಇವತ್ತು ಆನೆಗೆ ಸ್ಟ್ರೈಟ್ ಎಷ್ಟು ಓಡ್ತೀರಿ ಅಷ್ಟು ಅಟ್ಟಿಸ್ಕೊ ಬರುತ್ತೆ. ಕ್ರಾಸ್ ಆದಾಗ ಆನೆ ಕ್ರಾಸ್ ಮಾಡಲ್ಲ. ಆನೆಗಳು ಸೋಮಾರಿ, ಸ್ವಲ್ಪ ಡೀಪ್ ಇರೋ ಜಾಗನ ಇಳಿಯಲ್ಲ, ಸ್ವಲ್ಪ ಉಪ್ಪು ಸಿಕ್ಕಿದ್ರೆ ಹತ್ತಲ್ಲ. ಕಂಫರ್ಟ್ ಎಲ್ಲಿದೆ ಅಲ್ಲಿ ಹೋಗ್ತವೆ. ಅಪ್ಪ ನೆಗ್ದಿರೋ ಜಾಗ ಒಂದ್ 3.5 ಅಡಿ 4 ಅಡಿ ಗುಂಡಿ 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 ಆದ್ಮೇಲೆ ಕಾಡು.
ಗುಂಡಿ ಇತ್ತು
ಇವ್ರು ನೆಗ್ದು ಇನ್ನೂ ಓಡೋರು, ನೆಗ್ದಿದ ತಕ್ಷಣ ಅದು ಫುಲ್ ಕಾಡು, ಹಿಂಗೆ ಹೋಗಕ್ಕೆ ಆಗಲ್ಲ. ಈ ಆನೆ ಅಪ್ಪನ್ ದಾಟಿ ಹೋಗಿ ಮತ್ತೆ ರಿಟರ್ನ್ ಬಂದು ಅಪ್ಪಕ್ಕೆ ಚಾರ್ಜ್ ಮಾಡಿರೋದು ಸರ್. ಅಲ್ಲಿ ಕಾಡು ಇರೋದ್ರಿಂದ ಅದು ಕರೆಕ್ಟಾಗಿ ಸಿಕ್ಕಿಲ್ಲ. ಅಪ್ಪ ಗುಂಜಾಡಿದೆ ಬೇಕಾದ್ರೆ ನೋಡಿ, ಇದು ಕಾಲಲ್ಲಿ ಒದ್ದಿದೆ. ಆಮೇಲೆ ಲಾಸ್ಟಿಗೆ ಇದರಲ್ಲಿ ಪ್ರೆಸ್ ಮಾಡಿದೆ, ಮುಖದಲ್ಲಿ ಸೊಂಡ್ಲಲ್ಲೆಲ್ಲ ಪ್ರೆಸ್ ಮಾಡಿದೆ. ಸ್ವಲ್ಪ ಅದ್ರ ಕೋರೆ ಅಗಲ ಇರೋದ್ರಿಂದ ಅಪ್ಪ ಚೆನ್ನಾಗಿ ಸಿಕ್ಕಿಲ್ಲ, ಕೋರೆಯಲ್ಲೆಲ್ಲ ನೆಲ ಹೊಡೆದಿದೆ, ಬಟ್ ಸೊಂಡ್ಲಲ್ಲಿ ಪ್ರೆಸ್ ಮಾಡಿದೆ. ಹಿಂಗಾಗಿನೇ ಬಗ್ರಿ ಲಂಗ್ಸ್ ಎಲ್ಲ ಡ್ಯಾಮೇಜ್ ಆಗಿತ್ತು. ಇಲ್ಲ ಅದ್ರಲ್ಲೂ ಸ್ವಲ್ಪ ಶೂಸ್ ಬಿಚ್ಚು, ಉಸಿರಾಡಕ್ ತೊಂದರೆ ಆಗ್ತಿದೆ, ಪರ್ಸ್ ಇದೆ ತಗೋ ಅಂತಲೂ ಹೇಳಿದ್ದಾರೆ. ಪರ್ಸು ಶೂಸ್ ಬಿಚ್ಚಿಸಿದ್ದಾರೆ. ಹೋಯ್ತಾ ಹೋಯ್ತಾ ಅಂದವೆ ಮಾಮೂಲಿ ವ್ಯವಸಾಯ ಮಾಡ್ಕೊಂಡಿದ್ರಂತೆ 87 ಇಂದ ಹಿಂದೆ. ಆವಾಗ ಇವರಿಗೆ ಆನೆ ನಮಗೂ ಅವಾಗ ಹೊಸ್ತು ಸರ್. ಕೂರ್ಗಿಂದ ಬರ್ತಿತ್ತು, ಎರಡೋ ಮೂರೋ ಬರ್ತಿತ್ತು, ಕಾಣಿಸ್ಕೊಳ್ತಿತ್ತು, ಹೋಗ್ತಿತ್ತು. ಅಪ್ಪ ಹೇಳಿದ ಪ್ರಕಾರ ಹೆಂಗೆ ನಾನು ಕೇಳಿದ್ರು, ನಾನು ದಿನ ಒಂದೊಂದು ಕತೆ ಕೇಳದಲ್ಲೇ ಮಲಗ್ತಿರ್ಲಿಲ್ಲ. ಇವತ್ತು ನಾನು ಒಂದು ಬುಕ್ನೇ ಬರಿಬೇಕು ಅಂತ ಅನ್ಕೊಂಡಿದ್ದೀನಿ, ನಾನು ಬರಿತೀನಿ. ಅವ್ರು ಬಂದ್ 87ನಲ್ಲಿ ಆನೆಗಳು ಬಂದು ಹೋಗ್ತಿದ್ದ ಟೈಮಲ್ಲಿ ಆನೆಗಳು ಎಲ್ಲಿದ್ದಾವೆ ಏನು ಅಂತ ಸುಮ್ಮನೆ ಹೋಗೋದು ನೋಡೋದು, ಆ ಥರ ಎಲ್ಲ ಕ್ಯೂರಿಯಾಸಿಟಿ ಅವ್ರಿಗೆ. ಅಪ್ಪಗೆ ಸ್ವಲ್ಪ ಕಾಡಿನ ಬಗ್ಗೆ ಒಲವು. ಆವಾಗ ನಮ್ಮ ಮೋನಣ್ಣ ಇದಾರಲ್ಲ, ಹೆಮ್ಗೆ ಮೋನಣ್ಣ ಅಂತ, ಅವ್ರ ಪರಿಸರವಾದಿ ಇದಾರೆ, ಅವ್ರಿಗೆ ಇಲ್ಲಿ ಬಂದು DCF ಪರಿಚಯ ಇದ್ರು. ಅವ್ರ ಹೆಸರು ಗೊತ್ತಿಲ್ಲ, ಅಪ್ಪ ಹೇಳ್ತಿದ್ರು ಸುಂದರ್ ನಾಯಕ್ ಅಂತ ಏನೋ ಗೊತ್ತಿಲ್ಲ. ಅವ್ರಿಗೆ ಇವರು ಕ್ಲಾಸ್ಮೇಟ್ಸ್ ಅಂತೆ. ಹಿಂಗಿದಾನೆ ನಮ್ಮಲ್ಲಿ ಒಬ್ರು ಹುಡುಗ, ಧೈರ್ಯ ಮಾಡ್ತಾನೆ, ಆನೆ ಅಂದ್ರೆ ಸ್ವಲ್ಪ ಹತ್ರದಿಂದ ಎಲ್ಲ ನೋಡ್ತಾನೆ, ಅವ್ನು ನೀವು ನೆಕ್ಸ್ಟ್ ಆನೆ ಕ್ಯಾಪ್ಚರ್ ಇದೆಯಲ್ಲ ಅವ್ನ ಬಳಸ್ಕೊಳ್ಳಿ ಅಂತ ಏನೋ ಹೇಳಿದ್ರೆ. ಅವಾಗ ಇವ್ರು ಜಾಯಿನ್ ಆಯ್ತಾರೆ, ಹೋಯ್ತಾರೆ. ಅದು ಫಸ್ಟ್ ಕೆಡ್ಡ ನಿಂತಿದ್ಕು ಇವ್ರಿಗೆ ಫಸ್ಟ್ ಕ್ಯಾಪ್ಚರ್ ಆಗಿದ್ಕು ಚೆಟ್ಟಿಯಪ್ಪ ಸರ್ ಭೇಟಿ ಆಗಿದ್ದು ಫಸ್ಟ್ ಅವರು ಕ್ರಾಂಕ್ಲೇವ್ ಬಂತು.
ಬಂತು.
ಅವಾಗ ಚೆಟ್ಟಿಯಪ್ಪ ಸರ್ ಇವರು ಫಸ್ಟ್ ಭೇಟಿ ಆಗ್ತಾರೆ. ಆಗ್ಲಿಂದ ಸ್ಟಾರ್ಟ್ ಆಗುತ್ತೆ ಇವ್ರದ್ದು ಟೀಮ್. ಅವಾಗ ದಿನಗುಲಿ ನೌಕರರಾಗಿನೇ ಇದು ಮಾಡ್ತಾರೆ. 80 ರೂಪಾಯಿ ಸಂಬಳ ತಿಂಗಳಿಗೆ. ಅಲ್ಲಿಂದ ಸ್ಟಾರ್ಟ್ ಮಾಡಿ ಇವರು ರಿಟೈರ್ಡ್ ಆದವರು ಒಂದು ವರ್ಷ ನಂಗೆ ಪರ್ಮನೆಂಟ್ ಮಾಡ್ಕೊಂಡ್ರು. ಪರ್ಮನೆಂಟಲ್ಲಿ ಏನು ಅಂತಂದ್ರೆ ಹರಿಯರ್ಸ್ ಇಲ್ಲ, ಪೆನ್ಷನ್ ಇಲ್ಲ, ಅದು ಏನೇನೋ ಇದು ರೂಲ್ಸು ಮಾಮೂಲಿ ಎಲ್ಲ ಗೌರ್ಮೆಂಟ್ ಇವ್ರಿಗೆ ಬರುತ್ತಲ್ಲ ಆ ಥರ ಇಲ್ಲ, ಬರೀ ಪರ್ಮನೆಂಟ್ ಅಷ್ಟೇ. ಸೀದಾ ಪೋಸ್ಟ್ ಮಾರ್ಟಮ್ ಎಲ್ಲ ಆದಮೇಲೆ ಅವ್ರ ವೆಹಿಕಲಲ್ಲೇ ಎಲ್ಲ ಬಂದು ಮನೆವರೆಗೂ ಬಂದರು. ಜನ ಸಿಕ್ಕಾಪಟ್ಟೆ ಸೇರಿದ್ರು. ಜನನ ಅವಾಯ್ಡ್ ಮಾಡೋಕ್ಕಾಗಲಿ ಇದಕ್ಕಾಗಲಿ ನಾವು ಅಪ್ಪನ ಆಸೆ ಇದ್ದಿದ್ದು ಯಾರು ಇದಾದಾಗ ಗಲಾಟೆ ಘರ್ಷಣೆ ಬೇಡ ಅನ್ನೋದನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಜನಗಳ ಹತ್ರ, ಲೋಕಲೈಟ್ಸ್ ಎಲ್ಲ ಗಲಾಟೆ ಏನು ಬೇಡ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕೀಗ. ಅವ್ರ ಹಣೆ ಬರದಲ್ಲಿ ಆನೆಯಲ್ಲಿ ಹೋಗ್ಬೇಕು ಅಂತ ಇದ್ರೆ ಆನೆಲ್ಲ ಹೋಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಮುಂದಿನ ನೋಡೋಣ ಅಂದ್ರು. ಅದಾದ 2 ದಿನ 3 ದಿನ ಕಳೆದ್ಮೇಲೆ ಮಿನಿಸ್ಟ್ರೇ ಬಂದ್ರು, ಈಶ್ವರ್ ಖಂಡ್ರೆ ಸಾಹೇಬರು ಬಂದು ಅಮ್ಮನ್ನ ಮಾತಾಡಿಸಿ ಸಾಂತ್ವನ ಹೇಳಿದ್ರು. ಒಂದು ಎಲ್ಲ ಮಾಮೂಲಿ ಆನೆಯಿಂದ ಇದಾದರೆ ಇದು ವಿಶೇಷ ಪ್ರಕರಣ ಅಂತ ಇದು ಮಾಡಿ 25 ಲ್ಯಾಕ್ಸ್ ಕೊಟ್ಟರು. 15 ಲಕ್ಷ ಆನೆಯಿಂದ ತಿರೋದವ್ರಿಗೆ ಎಲ್ಲರಿಗೂ ಜನಸಾಮಾನ್ಯ.
ಕೊಡ್ತಾರೆ, ಹೌದು.
ಬಟ್ ಇವರ ಸೇವೆನ ಇದು ಮಾಡಿ 10 ಲಕ್ಷ ಎಕ್ಸ್ಟ್ರಾ ಕೊಟ್ಟರು, ಎಕ್ಸ್ಟೆಂಡ್ ಕೊಟ್ಟರು. ಆಮೇಲೆ ಈಗ ಒಂದು ಸರ್ಕಾರಿ ಹುದ್ದೆನ ಕೊಡೋದು ಅಂತ ಮಾತಾಡಿದ್ದಾರೆ. ಅದಕ್ಕೆ ಡಾಕ್ಯುಮೆಂಟ್ ಎಲ್ಲನೂ ತಗೊಂಡಿದ್ದಾರೆ. ಅದನ್ನ.